ಪ್ರವಚನದಲ್ಲಿ ಎಷ್ಟು ಶಿಸ್ತು ಸೂಕ್ಷ್ಮ ಇರ್ತೈತಿ ಅಂತಂದ್ರೆ, ಬುದ್ಧ ಪ್ರವಚನ ಮಾಡ್ತಾ ಇದ್ದ. ಬುದ್ಧನ ಎದುರಿಗೆ ಬಹಳ ನೀಟಾಗಿ ಜನಗಳು ಕುಂತುಕೊಂಡಿದ್ರು. ಒಬ್ಬ ಮನುಷ್ಯ ಬುದ್ಧನ ಪ್ರವಚನ ಕೇಳೋ ಮುಂದೆ ಕೇಳ್ಕೋಂತ ಹಿಂಗ ಮಾಡಾಕತ್ತಿದ್ದ. ಕೇಳಾಕತ್ಯಾನ, ಬುದ್ಧ ಹೇಳಾಕತ್ಯಾನ, ಇವ ಹಿಂಗ ಮಾಡಾಕತ್ತಿದ್ದ. ಹಿಂಗ ಬುದ್ಧ ಪ್ರವಚನ ನಿಲ್ಲಿಸ್ಬಿಟ್ಟ. ಯಾಕ ಅಂದ್ರ ಅವ್ರು, ಯಾಕ್ರಿ ಯಾಕೆ ನಿಲ್ಲಿಸಿದ್ರಿ? ಇಲ್ಲ, ಅಲ್ಲೊಬ್ಬ ಕೇಳಾಕತ್ತಿಲ್ಲ. ಏ ನಾ ಕೇಳಾಕತ್ತೀನಲ್ರಿ ಅಂದವ. ಇಲ್ಲ, ನಿನ್ನ ಮನಸ್ಸು ಬೆರಳುಗಳನ್ನ ಹಿಂಗೆ ತಿರುಗಿಸಿದ್ರ ಕಡೆಗೆ ಐತಿ, ನನ್ನ ಕಡೆಗಿಲ್ಲ ಅಂದವ. ಬೆರಳನ್ನ ಹಿಂಗೆ ತಿರುಗಿಸ್ತಾ ಇದೆಯಲ್ಲ, ಹಿಂಗೆ ಕೆಲಸ ನಡೆದೈತೆ ಅಲ್ಲಿ ಅಂತಂದ್ರೆ ನಿನ್ನ ಮನಸ್ಸು ಬೆರಳಿನ್ಯಾಗ ಐತೆ ಹೊರತಾಗಿ ನನ್ನ ಕಡೆಗಿಲ್ಲ, ಅದಕ್ಕೆ ನಿಲ್ಲಿಸೀನಿ, ಅದು ಮುಗೀಲಿ ಅಂತೇಳಿ ಅಂದವ. ಕೇಳೋರು ಎಷ್ಟು ಜಾಗೃತರಾಗಿರ್ಬೇಕು ಅನ್ನುವಂತಹದ್ದನ್ನು ಬುದ್ಧನ ಉದಾಹರಣೆಯಿಂದ ಗಮನಿಸ್ಬೇಕು. ಏನಂತನವ? ಸಂಸಾರ ಅಂತಂದ ಮೇಲೆ ಒಂದು ಸಾರಿ ಮದುವೆ ಆಗಿರಿ ಅಂತಂದ್ರೆ ಸದಾಕಾಲ ಇಬ್ರು ಏನು ಚಿಂತನೆ ಮಾಡಬೇಕು? ಗಂಡ ಹೆಂಡತಿ ಸತಿಪತಿಗಳು ಅಂದ್ರ ನಾವಿಬ್ರು ಆದರ್ಶ ಬದುಕನ್ನ ಬದುಕೋಣ, ನಾವಿಬ್ರು ಚಲೋ ಖುಷಿ ಖುಷಿಯಾಗಿರುವಂತಹ ವಿಚಾರಗಳನ್ನ ಮಾಡೋಣ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಬದುಕೋಣ, ಒಬ್ಬರ ಮೇಲೆ ಒಬ್ಬರು ಸಂಶಯ ಮಾಡಿಕೊಂಡು ಬದುಕೋದು ಬೇಡ. ಹಿಂಗ ಪರಸ್ಪರ ಒಬ್ರಿಗೊಬ್ರು ಚಿಂತನ ಮಂಥನಗಳನ್ನ ಮಾಡಬೇಕು, ಒಬ್ರಿಗೊಬ್ಬರ ಸಮಸ್ಯೆಗಳನ್ನ ಸೇರ್ ಮಾಡಬೇಕು. ಅದು ನಿಜವಾದ ಬದುಕು, ಅದು ನಿಜವಾದ ಜೀವನ. ಗಂಡನ ಮೇಲೆ ಹೆಂಡತಿ ಸಂಶಯ ತಾಳೋದು, ಹೆಂಡತಿ ಮೇಲೆ ಗಂಡ ಸಂಶಯ ತಾಳೋದು, ಒಬ್ರಿಗೊಬ್ಬರು ಬಾಯಿಗೆ ಬಲ್ಲಂಗೆ ಮಾತಾಡೋದು, ಆ ಮಾತುಗಳನ್ನ ದೊಡ್ಡದು ಮಾಡ್ಕೊಂಡು ಹೋಗೋದು, ಇದು ಸಂಸಾರ ಆಗ್ಬಾರ್ದು. ಇದು ಸಂಸಾರ ಆಗ್ಬಾರ್ದು. ಬಹಳ ಬುದ್ಧಿವಂತಿಕೆಯನ್ನ ಮಾತಿನಲ್ಲಿ ಪ್ರಯೋಗ ಮಾಡಕ್ ಹೋದ್ರೆ ನಡೆಯಂಗಿಲ್ಲ ಸಂಸಾರದೊಳಗೆ, ಹೆಚ್ಚು ಕಡಿಮೆ ಆಗೋದು. ಏನೋ ಒಂದು ತಪ್ಪು ಮಾಡಿದ್ಲಂತಾಕಿ, ಏನೋ ತಪ್ಪು ಮಾಡಿದಾಗ ಏಯ್ ತಲೆಯಾಗೇನು ಸಗಣಿ ಇಟ್ಕೊಂಡೇನೋ ಅಂದಂತವ ಮದುವೆ ಆದವ, ತಲೆಯಾಗೇನು ಸಗಣಿ ಇಟ್ಕೊಂಡೇನು ಬೇ ಮುಂದೆ ಹಿಂಗೆ ಬೇಯ್ತಿರ್ತಾವಲ್ಲ. ಆಕೆ ಏನ ಅಂದ್ರಲ್ರಿ ಏನ ಅಂದ್ರಲ್ರಿ ಅಂದ, ತಲೆಯಾಗೇನು ಸಗಣಿ ಇಟ್ಕೊಂಡೇನು? ಹಾ, ನನಗೆ ಇವತ್ತು ಗೊತ್ತಾತ್ರಿ, ಅದಕ್ಕೆ ದಿನ ಯಾಕೆ ನನ್ನ ತಲೆ ತಿಂತೀರಿ ಅಂತ ಇವತ್ತು ಗೊತ್ತಾತ್ ನನಗಂದ್ಲಂತ ಆಕಿ. ಮಾತು ಹೆಂಗೈತಿ ನೋಡ್ರಿ. ಮಾತಿನೊಳಗೆ ಬಹಳ ಜಾಣತನ ಪ್ರದರ್ಶನ ಮಾಡಿದ್ರೆ ಸಂಸಾರ ನಡೆಯಂಗಿಲ್ಲ. ಗಂಡ ಕುರುಡನಾಗಿರ್ಬೇಕು, ತಾಳಿ ಕಟ್ಟಿದ ದಿವಸ ಅವ ಕುರುಡಾಗಬೇಕು, ಹೆಂಡತಿ ಕಿವುಡಿ ಆಗಬೇಕು. ಕೆಲವು ಶಬ್ದಗಳು ಕಿವಿಯಾಗ ಬಿದ್ರೂ ಕೂಡ ಕೇಳಿಲ್ಲ ಅನ್ನುವಂಗ ಬಾಳೆ ಮಾಡಿದ್ರೆ ಸಂಸಾರ ಕತೆ ಹೊರತಾಗಿ ಅದಕ್ಕೊಂದು ತಕ್ಕ ಉತ್ತರ ಕೊಟ್ಟ ತೀರ್ಬೇಕು ಅಂತ ಹೋದ್ರೆ ಸಂಸಾರ ಆಗುವುದಿಲ್ಲ.
ಕೆಟ್ಟ ಹೋಗ್ತದೆ. ಮಾತಿಗೆ ಮಾತು ಬೆಳ್ಕೊಂತ ಹೋಗಿಬಿಟ್ರೆ ಸಂಸಾರ ಹದಗೆಟ್ಟು ಹೋಗ್ತದೆ. ಗಂಡಗೆ ಬಹಳ ಸಿಟ್ಟು ಬಂದಾಗ ಹೆಂಡತಿ ಶಾಂತ ಆಗಬೇಕು, ಹೆಂಡತಿಗೆ ಬಹಳ ಸಿಟ್ಟು ಬಂದಾಗ ಗಂಡ ಶಾಂತ ಆಗಬೇಕು. ಒಬ್ರಿಗೊಬ್ರು ಶಾಂತರಾದಾಗ ಮಾತ್ರ, ಒಬ್ಬರು ಸಿಟ್ಟು ಬಂದಾಗ ಉಳಿದವ್ರ ಮನನ್ನ ಅವ್ರು ಎಲ್ಲರೂ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಆಗಿಬಿಡ್ಬೇಕು. ತಂದೆಗೆ ಸಿಟ್ಟು ಬಂದೈತೆ ಅಂದ್ರೆ ಮಕ್ಕಳು ಸುಮ್ಮನೆ ಇರಬೇಕು, ತಾಯಿಗೆ ಸಿಟ್ಟು ಬಂದೈತೆ ಅಂದ್ರೆ ಮಕ್ಕಳು ಸುಮ್ಮನೆ ಇರಬೇಕು, ಅತ್ತಿಗೆ ಸಿಟ್ಟು ಬಂದೈತೆ ಅಂದ್ರೆ ಸೊಸೆ ಸುಮ್ಮನೆ ಇರಬೇಕು, ಸೊಸೆಗೆ ಸಿಟ್ಟು ಬಂದೈತೆ ಅಂದ್ರೆ ಅತ್ತಿ ಸುಮ್ಮನೆ ಇರಬೇಕು. ಅಂದ್ರೆ ಅದು ಸಂಸಾರ ಆಗ್ತೈತಿ. ಒಬ್ಬರನ್ನೊಬ್ಬರು ಸಂಶಯದಿಂದ ನೋಡ್ಕೊಂತ ಹೋದ್ರೆ ಸಂಸಾರ ಆಗೋದಿಲ್ಲ. ವಿಶ್ವಾಸದಾಗಿರ್ರಿ. ಒಬ್ಬರನ್ನೊಬ್ಬರು ಬಹಳ ಇರುದಿಲ್ಲ. ನೀವು ಮನೆಯೊಳಗೆ ನಾಲ್ಕು ಬೇಡ ಎಂಟು ಮಂದಿ ಇರ್ತೀರಿ, ಎಂಟು ಬೇಡ ಹನ್ನೆರಡು ಮಂದಿ ಇರ್ತೀರಿ, ಹನ್ನೆರಡು ಬೇಡ ಹದಿನಾರು ಮಂದಿ ಇರ್ತೀರಿ. ಅದಕ್ಕಿಂತ ಹೆಚ್ಚಿರುವಂತ ಮನಿ ಅಂತೂ ಈಗೇನಿಲ್ಲ. ಇರುವ ಅಷ್ಟು ಮಂದಿ ಒಳಗೆ ವಿಶ್ವಾಸ ಉಳಿಸಿಕೊಳ್ಳಿಲ್ಲ ಅಂತಂದ್ರೆ ಮಾಡೋದು ಹೆಂಗ ಸಂಸಾರ? ಅದಕ್ಕೆ ಸಂಸಾರದಲ್ಲಿ ವಿಶ್ವಾಸ ಬಹಳ ಮುಖ್ಯ, ಸಂಶಯ ಬಹಳ ಕೆಟ್ಟದ್ದು. ಸಂಶಯದಿಂದ ಸಂಸಾರ ಹಾಳಾತು ಅಂತ ಒಂದು ಮಾತೈತಿ, ಹಂಗಾಗ್ಲಾರ್ದಂಗ ನೋಡ್ಕೋರಿ. ಸಂಶಯಾತ್ಮ ವಿನಶ್ಯತಿ ಅಂತ ಒಂದು ಮಾತಿದೆ. ಏನು? ಸಂಶಯ ಎಲ್ಲಿ ಬರ್ತದೆ ಅದು ನಾಶ ಆಗಿ ಹೋಗಿಬಿಡ್ತದೆ, ವಿನಾಶ ಆಗ್ತದೆ. ಅದಕ್ಕೆ ಸಂಸಾರದಲ್ಲಿ ಸಂಶಯ ಬರಲಾರ್ದಂಗೆ ನೋಡ್ಕೊಳ್ರಿ. ಒಂದಿಷ್ಟು ವಿಶ್ವಾಸ ಪ್ರೇಮದಿಂದ ನಡ್ಕೊಳ್ಳುವಂತಹ ಪ್ರಯತ್ನ ಮಾಡ್ರಿ. ಎಲ್ಲದಕ್ಕೂ ಸಂಶಯ ಮಾಡ್ಕೊಂತ ಹೋದ್ರೆ ಆಗೋದಿಲ್ಲ. ಗಂಡನ ಮೇಲೆ ಎದಕ್ಕೆ ನೋಡಿದ್ರು ಬರೀ ಸಂಶಯ ಮಾಡ್ತಿತ್ತಂತ ಹೆಣ್ಮಗಳು. ಐದು ನಿಮಿಷಕ್ಕೊಮ್ಮೆ ಫೋನ್ ಮಾಡೋದ, ಹತ್ತು ನಿಮಿಷಕ್ಕೊಮ್ಮೆ ಫೋನ್ ಮಾಡೋದ, ಎಲ್ಲಿದಿರಿ ಎಲ್ಲಿದಿರಿ, ಹ್ಞೂ ಇಲ್ಲಿದ್ದೀನಿ, ಹ್ಞೂ. ಐದು ನಿಮಿಷಕ್ಕೊಮ್ಮೆ ಪರೀಕ್ಷೆ ಅವನ್ ಹಂಗ, ಐದು ನಿಮಿಷಕ್ಕೊಮ್ಮೆ. ಅಷ್ಟು ಐದು ನಿಮಿಷನೂ ಪುರುಸೊತ್ತು ಕೊಡ್ಲಾರ್ದ ಹೆಣ್ಮಗಳಿಗೆ ಅನಿವಾರ್ಯ ಆಕಿನ ತವ್ರ ಮನೆಗೆ ಹದಿನೈದು ದಿವ್ಸ ಹೋಗೋದು ಬಂತು ನೋಡ್ರಿ. ಹದಿನೈದು ದಿವ್ಸ ಹೋಗ್ಬೇಕಾದ್ರೆ ಆಕಿನ ಗತಿ ದೇವ್ರವಲ್ಲ. ಹೆಂಗಪ್ಪ ಮಾಡೋದು, ಹದಿನೈದು ದಿವ್ಸ ಹೊಂಟು ಬಿಟ್ನೆಲ್ಲ ಇವನ್ ಬಿಟ್ಟು. ಹೋದ್ಲು, ಗಟ್ಟಿ ಮನಸ್ಸು ಮಾಡ್ಕೊಂಡು ಹೋಗಬೇಕಾಗಿತ್ತು, ಹೋದ್ಲು. ನಿಮಗೆ ಹೇಳ್ತೀನಿ, ಬಸ್ನ್ಯಾಗ ಅದಾಳ, ಏನು ಮಾಡಾಕತ್ತೀರಿ ಅಂದ್ಲು. ಕುಂತೀನಿ ಹಂಗ, ನೀವು ಹೋಗಿದ್ದಕ್ಕೆ ಬ್ಯಾಸರಗೈತಿ ಕುಂತೀನಿ ಅಂದವ. ಊರು ಸಮೀಪ ಅಂತ ಏನು ಮಾಡಾಕತ್ತೀರಿ? ಅನ್ನ ಕಿಟ್ಟಿನಿ ಅಂದವ. ಅನ್ನ ಕಿಟ್ಟಿನಿ ಅಂತಂದ್ಮೇಲೆ ಹ್ಞೂ ಅಂದ್ ಸುಮ್ಮಿರ್ಬೇಕು ಬೇಡ. ಎದುರಾಗಿಟ್ರಿ ಅನ್ನ, ಕುಕ್ಕರ್ನ್ಯಾಗ ಇಟ್ಟಿನಿ, ಸಿಟಿ ಹೊಡಸ್ರಿ ನೋಡುನು. ಅನ್ನ ಕಿಟ್ಟಿನಿ ಅಂದ್ನಲ್ಲ, ಲೈನ್ ಮೇಲೆ ಇರ್ತೀನಿ, ಸಿಟಿ ಹೊಡಸ್ರಿ. ಆಯ್ತು, ಸಿಟಿ ಹೊಡೆಸಿದ್ಲಕ್ಕಿ. ಹದಿನೈದು ದಿವಸ ಹೋದಾಕಿ ಹತ್ತು ದಿವ್ಸಕ್ಕೆ ಬಂದಾಳ. ಅರ್ಧ ತಾಸಿಗೊಮ್ಮೆ ಫೋನ್ ಮಾಡೋದು, ಅಲ್ಲಿ ಎದಾಳಂದ್ರು ಎಲ್ಲ ಇಲ್ಲೇ. ಏನು ಮಾಡಾಕತ್ತೀರಿ? ಚಾ ಮಾಡಾಕತ್ತೀನಿ, ಬ್ಯಾಳಿ ಕುದಿಸಾಕತ್ತೀನಿ, ಅದು ಬರೇ ಅಡಿಗೆ ಸುದ್ದಿನೇ ಹೇಳೋದು ಹುಡುಗ. ಯಾವಾಗ ನೋಡಿದ್ರು ಮತ್ತೆ ನೀ ಹೋಗಿದಿ, ನಂಗೆ ದೌಡ್ ದೌಡ್ ಮಾಡ್ಕೊಳಕ್ ಬರಂಗಿಲ್ಲ, ಅಡಿಗೆ ಮನ್ಯಾಗದೀನಿ. ಬೆಳಗಿನ ನಾಷ್ಟಾದಾಗನು ಸೀಟಿ ಹೊಡ್ಸೋದು, ಮಧ್ಯಾಹ್ನ ಸೀಟಿ ಹೊಡ್ಸೋದು, ರಾತ್ರಿನೂ ಸೀಟಿ ಹೊಡ್ಸೋದು, ಸೀಟಿ ಹೊಡಿಸ್ಕೊಂತ ಅಡ್ಡಾಡಿದವ. ಬರ್ತಾಳ ಹದಿನೈದು ದಿವ್ಸಕ್ಕೆ ಬರ್ತೀನಿ ಅಂದಾಕಿ ಹೇಳಲಾರ್ದ ಹತ್ತು ದಿವ್ಸಕ್ಕೆ ಬಂದ್ ನೋಡ್ರಿ ಸಂಶಯಕ್ಕೆ.
ಅಡಿಗೆ ಮಾಡೋ ಆಳು ಅಷ್ಟ ಇತ್ತು ಮನ್ಯಾಗ, ಯಾರ್ಯಾರು ಇಲ್ಲ. ಕಸ ಮುಸುರಿ ಬೆಳೆಯಾಕ ಒಂದು ಆಳಿತ್ತು, ಅದು ಇತ್ತು. ಯಜಮಾನ ಎಲ್ಲಿದಾನ? ನೀವು ಹೋದ ಅರ್ಧ ತಾಸಿನ್ಯಾಗ ಒಂದು ಕುಕ್ಕರು ಒಂದು ಸ್ಟವ್ ತೊಗೊಂಡು ಹೋಗ್ಯಾರ್ರಿ, ಹೊಳ್ಳಿ ಬಂದೇ ಇಲ್ಲ. ಅವ ಯಾ ಅಡಿಗೆ ಮಾಡೋ ಮಗ ಅಲ್ಲ, ಏನಲ್ಲ. ಯಾವಾಗಲೂ ಅಲ್ಲೊಂದು ಸ್ಟವ್ ತೊಗೊಂಡು ಹೋಗಿದ್ದ, ಅದ್ರ ಮೇಲೆ ಕುಕ್ಕರ್ ಇಡವ, ಆಕೆ ಫೋನ್ ಮಾಡಿದ ಕೂಡಲೇ ಸೀಟಿ ಹೊಡಿಸಿ ಬಿಡವ, ಮನ್ಯಾಗ ಅಡಿಗೆ ಮಾಡಾಕತ್ತೆ ನಾಳೆ ಅನ್ನೋದು ಸುಮ್ ಕುಂದ್ರದ ಹಂಗೆ. ಇದು ಬೇಡ ಅಂತ, ಇಂಥ ಸಂಸಾರ ಬೇಡ. ಸಂಸಾರದಲ್ಲಿ ಸಮಸ್ಯೆಗಳು ಬರ್ತಾವ, ಮುಚ್ಚುಗೋರಿ. ಗುಪ್ತೋ ಮುಕ್ತಃ ಪ್ರಕಟೋ ಭ್ರಷ್ಟಃ. ಗುಪ್ತವಾಗಿತ್ತು ಅಂತಂದ್ರೆ ಮುಕ್ತವಾಗಿರ್ತದ, ಪ್ರಕಟ ಆಯ್ತು ಅಂತಂದ್ರೆ ಭ್ರಷ್ಟ ಆಗ್ತೈತಿ. ಎಷ್ಟು ಸಾಧ್ಯ ಐತೆ ಅಷ್ಟು ಸಂಸಾರದಾಗ ನುಂಗಿಕೊಳ್ಳುವ ಪ್ರಯತ್ನ ಮಾಡ್ರಿ. ದೊಡ್ಡ ದೊಡ್ಡವ್ರ ಮನೆಯೊಳಗೂ ಸಮಸ್ಯೆಗಳು ಬಂದಾವ, ಬರೇ ಸಣ್ಣರ ಮನೆಯೊಳಗೆ ಬರ್ತಾವಂತಲ್ಲ. ವಾರದ ಮಲ್ಲಪ್ಪನವರು ಅಂದ್ರೆ ಸೊಲ್ಲಾಪುರದೊಳಗೆ ಬಹಳ ಪ್ರಸಿದ್ಧ ವ್ಯಕ್ತಿ, ಬಹಳ ದೊಡ್ಡ ವ್ಯಾಪಾರಿ. ಆ ಕಾಲದ ಲಿಂಗಾಯತ ಸಮಾಜದಲ್ಲಿ ಬಹುದೊಡ್ಡ ವ್ಯಾಪಾರಿ ಅಂದ್ರೆ ವಾರದ ಮಲ್ಲಪ್ಪನವರು. ಅವತ್ತಿನ ಕಾಲಕ್ಕೆ ನಾ ಹೇಳ್ತಾ ಇರೋದು ನೂರು ವರ್ಷಗಳ ಹಿಂದೆ ವಿದೇಶಗಳ ಜೊತೆಗೆ ವ್ಯಾಪಾರವನ್ನ ಮಾಡ್ತಾ ಇದ್ರಂತ ವಾರದ ಮಲ್ಲಪ್ಪನವರು. ಒಂದು ದಿವಸ ಅವ್ರ ಹೆಂಡತಿಗೆ ಒಂದಿಷ್ಟು ಚುಚ್ಚು ಮಾತುಗಳಿಂದ ಬೇಯ್ತಾರ ವಾರದ ಮಲ್ಲಪ್ಪನವರು, ಸಿಟ್ಟಿಗೆದ್ದು ಬೇಯ್ತಾರ. ವಾರದ ಮಲ್ಲಪ್ಪನವ್ರ ಹೆಂಡತಿ ಹೆಸರು ಬಸವಾಂಬೆ. ಯಾವಾಗ ಯಜಮಾನ ಬಹಳ ಸಿಟ್ಟಿಗೆದ್ದು ಬೇಯ್ದು ಬಿಟ್ನಲ್ಲ, ಆ ಕ್ಷಣಕ್ಕಾಕೆ ಏನ್ ಮಾಡಿಬಿಟ್ಲ ಅಂದ್ರೆ ಬಹಳ ನೊಂದುಕೊಂಡಾಕೆ ಹೋಗಿ ವಿಷ ತಗೊಂಡ್ಬಿಟ್ಟಾಳ. ಬರೇ ಒಂದಿಷ್ಟು ಬೇಯ್ದಿದ್ದಕ್ಕೆ ವಿಷ ತಗೊಂಡ್ಲಲ್ಲ, ಒಳಗೆ ಹೋಗಿ ಕದ ಹಾಕೊಂಡಾಳ. ಯಾರ ಕದ ಬಡದ್ರು ತೆಗಿತಾ ಇಲ್ಲ. ಮಲ್ಲಪ್ಪನವ್ರು ಮನಿಯೊಳಗಿಲ್ಲ, ಬೇಯ್ದು ಹೋಗಿಬಿಟ್ಟಿದ್ರು ಅವರು. ವಿಶೇಷ ಅಂತಂದ್ರ ಗುರುದೇವಿ ತಾಯಿ, ವೀರೇಶ್ವರ ಶರಣರ ಧರ್ಮಪತ್ನಿ ಗುರುದೇವಿ ತಾಯಿ ರುದ್ರಮ್ಮನನ್ನ ಕರ್ಕೊಂಡು ಎಲ್ಲಿ ಹೋಗಿದ್ಲು ಅಂತಂದ್ರ ಸಿದ್ದರಾಮೇಶ್ವರರ ಸಮಾಧಿ ದರ್ಶನಕ್ಕೆ ಹೋಗಿತ್ತಾಳ ಗುರುದೇವಿ, ಮಹಾಶಿವಶರಣೆ ಗುರುದೇವಿ. ಸೊಲ್ಲಾಪುರ ಸಿದ್ದರಾಮೇಶ್ವರನ ದರ್ಶನಕ್ಕೆ ಕುಂತಂತಹ ಸಂದರ್ಭದೊಳಗ ಎಮರ್ಜೆನ್ಸಿ ಒಳಗ ಅರ್ಜೆಂಟಾಗಿ ಬೇಗ ವೇಗದಿಂದ ಮಲ್ಲಪ್ಪನವ್ರ ಮನೆಗೆ ಹೋಗುವಂದಂಗಾತು. ಯಾಕೋ ನನ್ನ ಶಾಂತಾಶ್ರಮಕ್ಕೆ ನಾನು ಹೋಗಬೇಕಾಗಿತ್ತು, ಇದೇನಿದು ನನ್ನ ಮನಸ್ಸು ಸೀದಾ ಅಲ್ಲಿಗೆ ಹೋಗ ಅಲ್ಲಿಗೆ ಹೋಗನ್ನ ಕತೈತಿಲ್ಲ ಅಂತ ಹೇಳಿ ತಿಳ್ಕೊಂಡು ವೇಗವಾಗಿ ವಾರದವ್ರ ಮನೆಗೆ ಹೊಕ್ಕಾಳ. ಮಲ್ಲಪ್ಪನವರು ಇಲ್ಲ, ಮಲ್ಲಪ್ಪನವ್ರನ್ನ ಭೇಟಿ ಆಗ್ತಿದ್ದಿಲ್ಲ ಇದ್ರೂ ಕೂಡ ಹೆಚ್ಚಾಗಿ ಬಸವಾಂಬೆಯನ್ನ ಮಾತಾಡಿಸೋದು, ತಮ್ಮ ಆಶ್ರಮಕ್ಕೆ ಬರೋದು ಗುರುದೇವಿ ತಾಯಿ ಕೆಲಸ ಆಗಿತ್ತು. ಗುರುದೇವಿ ತಾಯಿ ಕೇಳ್ತಾಳ, ಬಸವಾಂಬೆ ಎಲ್ಲಿದಾಳ ಅಂತ ಕೇಳಿದ್ರೆ ಮನೆಯೊಳಗಿನ ಎಲ್ಲ ಆಳುಗಳು ಒಳಗೆ ಹೋಗ್ಯಾರ್ರಿ, ಅವರು ಕದನ ತೆಗೆಯವಲ್ರು. ಹೋಗಿ ಕದಾ ಬಡಿತಾಳ.
ಕದಾ ತೆಗಿಲಿಲ್ಲ. ನಾನು ಗುರುದೇವಿ ಬಂದೀನಿ, ಕದಾ ತೆಗಿ ಅಂತ ಇಷ್ಟಂದು ಕೂಡ್ಲೇನೆ ಬಂದ ಕದಾ ತೆಗಿತಾಳ. ಅಷ್ಟರೊಳಗೆ ಆಗಲೇ ಕಾಲು ಬಾವು ಬಂದಿದ್ದು, ಕಣ್ಣೆಲ್ಲ ಉಬ್ಬಿದ್ದು, ತುಟಿಯೆಲ್ಲ ಹಸಿರಾಗಿದ್ದು, ಏನೆಲ್ಲ ಆಗಬಾರದ್ದಾಗಿ ಹೋಗಿಬಿಟ್ಟಿತ್ತು. ದೇಹ ವಿಷ ಮೈ ತುಂಬ ಏರ್ಬಿಟ್ಟಿತ್ತು. ಗುರುದೇವಿ ಅದನ್ನು ನೋಡಿ ಗಾಬರಿಯಾಗಿ ಮಗಳಾದ ರುದ್ರಮ್ಮನ ಕರ್ಕೊಂಡು, ಎಂಥ ಅನಾಹುತ ಮಾಡಿಬಿಟ್ಟಿಯಲ್ಲ, ಏನ್ ಮಾಡಿದಿ? ಯಜಮಾನರು ಮಾತಾಡಬಾರ್ದೆಲ್ಲ ಮಾತಾಡಿದ್ರಿ, ನೊಂದುಕೊಂಡು ವಿಷ ತಗೊಂಡಿದ್ದು. ಆಗಿಂದಾಗ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸಿ ಅನ್ನ ಹಾಲನ್ನ ಕೈಯಾರೆ ಕಲಿಸಿ ಅನ್ನ ಹಾಲನ್ನ ಉಣಿಸಿದ ಅರ್ಧ ತಾಸಿನೊಳಗೆ ವಿಷ ಇಳಿತೈತೆ ಆಕಿನ ದೇಹದೊಳಗೆ. ಸಾವಿನ ಅಂಚಿನೊಳಗಿರ್ತಕ್ಕಂತಹ ಬಸವಾಂಬೆ ಅರ್ಧ ತಾಸಿನೊಳಗ ಅರ್ಧ ತಾಸಿನೊಳಗ ನೀನ್ ಒಲಿದರೆ ವಿಷವು ಅಮೃತವಾಗುವುದಯ್ಯ, ಬಸವಣ್ಣವ್ರ ವಚನ. ನೀನು ಒಲಿದರೆ ಕೊರಡು ಕೊನರುಹುದಯ್ಯ, ನೀನು ಒಲಿದರೆ ಬರಡು ಹಯನಾಗುವುದಯ್ಯ. ಎಂತಹ ಮಾತು! ಗುರುದೇವಿ ಒಲದು ಬಿಟ್ಲು ಬಸವಾಂಬಿಗೆ, ಈಕೆ ಸಾಯಬಾರದು ಅಂತ ಹೇಳಿ ತಿಳ್ಕೊಂಡು ಅವಳು ಕೈಯಾರೆ ಕಲಿಸಿದ ಅನ್ನ ಹಾಲು ಔಷಧವಾಗಿ ಅವಳನ್ನ ಪರಿಪೂರ್ಣ ಗುಣಮುಖಳನ್ನಾಗಿ ಮಾಡಿ ಅರ್ಧ ತಾಸಿನೊಳಗೆ ಚೇತರಿಸಿಕೊಂಡ್ಲು. ಯಾಕೆ ಹಿಂಗೆ ಮಾಡಿದಿ? ಎಂತಹ ಮನಿತನ ನಿಂದು! ಈ ಮನಿತನದ ಬಗ್ಗೆ ವಿಚಾರ ಮಾಡಲಿಲ್ಲ, ಯಜಮಾನರ ಬಗ್ಗೆ ವಿಚಾರ ಮಾಡಲಿಲ್ಲ, ಸಮಾಜದ ಬಗ್ಗೆ ವಿಚಾರ ಮಾಡಲಿಲ್ಲ, ಯಾವುದ್ರ ಬಗ್ಗೆನೂ ವಿಚಾರ ಮಾಡ್ಲಾರ್ದಂಗೆ ಹಿಂಗೆ ಮಾಡ್ಕೊಂಡಿಯಲ್ಲ, ಏನಿದಕ್ಕೆ ಕಾರಣ ಅಂತ ಕೇಳಿದಾಗ ಇದ್ದಿದ್ದನ್ನು ಹೇಳಿದ್ಲು. ಹಿಂಗೆ ಬೈದು ಹೋದ್ರಿ, ನಂಗೆ ತಡ್ಕೊಳಕ್ಕಾಗ್ಲಿಲ್ಲ, ತಗೊಂಡೆ. ನೆನಪಿನಾಗ ಇಟ್ಕೊಳ್ರಿ ಪುಣ್ಯಾತ್ಮರ, ಒಂದು ಮಾತಂತಾಳ ಗುರುದೇವಿ ಬಸವಾಂಬೆಗೆ, ಏ ಬಸವಾಂಬೆ, ಬರೇ ಮನೆಯಿಂದ ಹೊರಗೆ ಹೂ ತರಾಕ ಹೋಗ್ಬೇಕಾದ್ರ ಕಂಪೌಂಡಿನ ಆಚೆ ಕಡೆ ಅಲ್ಲ, ಮನಿ ಕಂಪೌಂಡಿನ ಆಚೆ ಕಡೆ ಅಲ್ಲ, ಮನಿ ಕಂಪೌಂಡಿನ ಒಳಗ ಹೂ ತಗೊಂಡು ಬರ್ಬೇಕಾಯ್ತ ಅಂತಂದ್ರೆ ನೀವು ವಾರದ ಮಲ್ಲಪ್ಪನವ್ರನ್ನ ಕೇಳಿಕೊಂಡು ಹೂ ತರಾಕ ಹೋಗ್ಲೇನ್ರಿ ಅಂತೇಳಿ ಕೇಳಿ ಹೂ ತರು ಹೆಣ್ಮಗಳು ನೀನು. ಅಂತಾದ್ದು ಜೀವವನ್ನ ಬಿಡಬೇಕಾತಪ್ಪ ಅಂದ್ರೆ ಒಂದು ಮಾತು ಗಂಡನ ಗಮನಕ್ಕೆ ತರಲಾರ್ದಂಗ ವಿಷ ತಗೊಂಡಿಲ್ಲ, ಬುದ್ಧಿಗಿದ್ದಿ ಎಲ್ಲಿಟ್ಟಿದಿ ಅಂತ ಕೇಳ್ತಾಳೆ. ಹೂ ತರಾಕ ಒಪ್ಪಿಗೆ ತೆಗೆದುಕೊಳ್ಳುವಂತ ನೀನು ಜೀವ ಬಿಡಬೇಕಾದ್ರೆ ಗಂಡನ ಗಮನಕ್ಕೆ ತಂದೇನು? ಜೀವ ನಿನ್ನ ಸ್ವತಂತ್ರ ಐತೇನು? ಜೀವ ನಿನ್ನ ಸ್ವತಂತ್ರ ಅಲ್ಲದು. ಒಂದು ಸಾರಿ ತಾಳಿ ಕಟ್ಟಿದ ಮೇಲೆ ಆ ಜೀವ ಆತನಿಗೆ ಸಂಬಂಧಪಟ್ಟಿದ್ದೇ ಹೊರತಾಗಿ ನಿನಗೆ ಸಂಬಂಧಪಟ್ಟಿದ್ದಲ್ಲ. ಅದನ್ನ ಹೆಂಗ ನೀ ಅವನ ಪರ್ಮಿಷನ್ ಇಲ್ದಂಗೆ ಬಿಡಾಕತ್ತಿದಿ ಅಂತಾಳ. ಯಾಕಂದ್ರೆ ಮುಂದೆ ಗುರುದೇವಿ ತಾಯಿ ಪ್ರಾಣ ಬಿಡಬೇಕಾತಪ್ಪ ಅಂತಂದ್ರೆ ವೀರೇಶ್ವರ ಶರಣರ ಒಪ್ಪಿಗೆಯನ್ನ ಪಡೆದು ಪ್ರಾಣ ಬಿಡ್ತಾಳೆ ಹೊರತಾಗಿ ಹಂಗ ಪ್ರಾಣ ಬಿಡುದಿಲ್ಲ. ಅದು ನಡೆದ ಘಟನೆ.